Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ನಗರದ ಸ್ವಾಗತ ಕಮಾನ್, ನಗರಕ್ಕೆ ಸ್ವಾಗತ ಕಮಾನುಗಳ ನಿರ್ಮಾಣ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮ ನಡೆಯಿತು. ಇದರ ಬಗ್ಗೆ ಮುಳಬಾಗಿಲು ನಗರದ ಜನ ಅಭಿಪ್ರಾಯವನ್ನು ದೂರವಾಣಿ ಸಂಪರ್ಕ ಮುಖೇನ ಸಾರ್ವಜನಿಕರನ್ನು, ಅಂದರೆ ಇಲ್ಲಿನ ಮುಖಂಡರನ್ನು ಕೇಳಿದಾಗ ಸ್ವಾಗತ ಕಮಾನುಗಳ ಬಗ್ಗೆ MOODALAKIRANA ಒಂದು ಸಣ್ಣ ಪ್ರಯತ್ನ ದೂರವಾಣಿ ಮುಖೇನ ಜನ ಅಭಿಪ್ರಾಯವನ್ನು ಸಂಗ್ರಹಿಸುತ್ತಿರುವುದು. ಶಾಸಕರ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹಾ ಹೇಳಿ ಚಲಪತಿ ಹೇಳಿ.
ಇವತ್ತು ಒಂದು ಸ ಇವತ್ತೊಂದು ಶಾಸಕರು ಮುಳಬಾಗಿಲು ನಗರಕ್ಕೆ ಒಂದು ಸಾ ಸ್ವಾಗತ ಕಮಾನ್, ಅಂದರೆ ಏನು ನಗರಕ್ಕೆ ಬೇಕಾದಂಥ ಅಭಿವೃದ್ಧಿ ಕಾರ್ಯಗಳಲ್ಲಿ ನಗರಕ್ಕೆ ಬೇಕಾದಂಥ ಒಂದು ಸ್ವಾಗತ ಕಮಾನುಗಳನ್ನು ಬೈಪಾಸ್ ರಸ್ತೆಯ ಮುಖ, ಅಂದರೆ ಬೈಪಾಸ್ನ ಹೊರವಲಯದಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಅಂದರೆ ದೇವರ ನಾಡಿಗೆ ಸುಸ್ವಾಗತ ಅಂತ ಒಂದು ಬೋರ್ಡ್ಗಳು ಹಾಕಿದ್ದಾರೆ.
ಹಾ ಹಾ
ನಿಮ್ಮ ಅಭಿಪ್ರಾಯ ಏನೇನು?
ಹಾ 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 ಅಲ್ಲ, ದೇವರ ನಾಡಲ್ಲ, ದೇವಾಲಯಗಳ ಬೀಡು.
ಹಾಂ ಹಾಂ
KOLAR ಚಿನ್ನದ ನಾಡು, ಮುಳಬಾಗಿಲು ದೇವಾಲಯಗಳ ಬೀಡು.
ಹಾಂ ಹಾಂ
ಹಾಗಾಗಿ ದೇವರ ನಾಡು ಅನ್ನೋದಕ್ಕಿಂತ ದೇವಾಲಯಗಳ ಬೀಡು ಅನ್ನೋದು ಸೂಕ್ತ ಅಂತ ಅನ್ಸುತ್ತೆ.
ಹಾಂ ಹಾಂ ಅಲ್ಲ ಈಗ ಹಾಂ
KOLAR ಜಿಲ್ಲೆನ ಮೊದಲಿಂದಾನು ಚಿನ್ನದ ನಾಡು ಅಂತ ಕರಿಬೇಕಾದ್ರೆ ಮುಳಬಾಗಿಲು ತಾಲೂಕನ್ನ Moodala ಬಾಗಿಲು ಅಥವಾ ದೇವಾಲಯಗಳ ಬೀಡು ಅಂತಾನೆ ಕರೆಯೋದು.
ಹ್ಞೂ ಹ್ಞೂ
ಯಾಕಂದ್ರೆ ಇಡೀ KOLAR ಜಿಲ್ಲೆಯಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರತಕ್ಕಂಥದ್ದು ಮುಳಬಾಗಿಲು ತಾಲೂಕು.
ಓಕೆ.
ಆ ನೂರ ಒಂದು ದೇವಾಲಯಗಳಿದೆ ಅನ್ನೋ ಪ್ರತೀತಿ ಇದೆಯಲ್ಲ, ಹಾಗಾಗಿ ನಮ್ಮ ಮುಳಬಾಗಿಲನ್ನ ದೇವಾಲಯಗಳ ಬೀಡು ಅಂತಾನೆ ಕರೆಯೋದು ಸೂಕ್ತ.
ಹಾಂ ಹಾಂ ಸರಿ, ಓಕೆ. ಈಗ ಇದನ್ನು ಒಂದು ಕಮಾನು ಬೋರ್ಡ್ಗಳನ್ನು, ಸ್ವಾಗತ ಬೋರ್ಡ್ಗಳನ್ನು ಹಾಕೋಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಖಂಡಿತ ಬೇಕಾಗತ್ತೆ. ಮಗು ನಗರ ನಗರಕ್ಕೆ ಒಂದು ಶೋಭೆ ತರುವಂತ ಕಾರ್ಯನೇ ಅದು.
ಹಾಂ ಹಾಂ
ನಗರಕ್ಕೆ ಅಲಂಕಾರವನ್ನು ಬೆಳೆಸುತ್ತೆ. ಆ ಹಳೆ ಕಾಲದಲ್ಲಿ ಪ್ರತಿ ಊರಲ್ಲಿ ಪ್ರತಿ ಇದ್ರಲ್ಲೂ ಮಹಾದ್ವಾರ ಅಂತ ಕಟ್ತಾ ಇದ್ರು ರಾಜರ ಕಾಲದಲ್ಲಿ.
ಹಾಂ ಓಕೆ.
ಹಾಗಾಗಿ ಮುಳಬಾಗಿಲು ನಗರಕ್ಕೆ ಆ ಕಾಮನ್ ಆಗ್ತಾ ಇರೋದು ಸ್ವಾಗತಾರ್ಹ, ಒಳ್ಳೆ ಬೆಳವಣಿಗೆನೆ.
ಈಗ ನಾವೇಳುವ ಪ್ರಕಾರ ಈಗ ದೇವಾಲಯ ಬೀಡು ಅಂತ ಬೋರ್ಡ್ ಹಾಕಿದಾಗ ಬೈಪಾಸಲ್ಲಿ ಹೋಗುವ ಪ್ರವಾಸಿಗರಿರ್ಬೋದು, ಬೇರೆ ಊರುಗಳಿಗೆ ಹೋಗುವ ಪ್ರವಾಸಿಗರಿರ್ಬೋದು, ಆ ಬೋರ್ಡ್ ನೋಡಿದಾಗ ಆದಷ್ಟು ಮುಳಬಾಗಿಲು ನಗರಕ್ಕೆ ಒಳಗಡೆ ಬರ್ತಾರೆ.
ಹೌದು.
ಒಳಗ ಒಳಗಡೆ ಬಂದಾಗ ಕೆಲವು ಪ್ರಯೋಜನಗಳಿರುತ್ತೆ. ಏನಪ್ಪ, ಹೋಟೆಲ್ ತಿಂಡಿ ಮಾಡ್ತಾರೆ, ಮತ್ತು ದೇವಾಲಯಕ್ಕೆ ಹೋದಾಗ ಅಲ್ಲಿನ ಭಕ್ತಾದ ಏನು ಕಾಯಿ ಹಣ್ಣು ಕಾಯಿ ಕಂಪಲ್ ತೊಗೊತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅಲ್ಲ ಖಂಡಿತವಾಗ್ಲೂ ಬೈಪಾಸ್ ಆದ್ಮೇಲೆ ಮುಳಬಾಗಿಲು ನಗರದ ಹೊರಗಡೆ ಬರುವಂತದ್ದು ಬಹಳಷ್ಟು ಕಡಿಮೆ ಆಗಿದೆ. ವ್ಯಾಪಾರ ವ್ಯವಹಾರ ಇರ್ಬೋದು, ಮುಳಬಾಗಿಲಿನ ಅಭಿವೃದ್ಧಿ ವಿಚಾರ ಇರ್ಬೋದು, ಆ ಬಹಳ ವಿಚಾರ ಕುಂಠಿತವಾಗಿದೆ.
ಹಾಂ
ಹೀಗಾಗಿ ನಮ್ಮ ಶಾಸಕರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಮಹಾದ್ವಾರ ಕಟ್ಟಿ ಅಲ್ಲಿ ಮುಳಬಾಗಿಲು ನಗರದ ದೇವಾಲಯಗಳ ಚಿತ್ರವನ್ನು ಹಾಕಿ ಮಹಿಮೆಯನ್ನು ಸಾರುವಂತ ಕೆಲಸ ಮಾಡಿದ್ರೆ ಖಂಡಿತವಾಗಿ ಒಬ್ಬ ಸಾಮಾನ್ಯರು ಸಾಮಾನ್ಯರು ಕೂಡ ಬದುಕೋದಕ್ಕೂ ಅವಕಾಶ ಆಗುತ್ತೆ.
ಹಾಂ
ಮುಳಬಾಗಿಲು ಪ್ರಸಿದ್ಧಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯುತ್ತೆ.
ಹ್ಞೂ
ಆ ಹಾಗಾಗಿ ನೀವು ಹೇಳ್ದಂಗೆ ವ್ಯಾಪಾರ ವ್ಯವಹಾರಗಳು ಸಣ್ಣ ಪುಟ್ಟಾಗಿಂದ ತೆಂಗಿನಕಾಯಿ ಅಂಗಡಿ, ಅಗರಬತ್ತಿ ಅಂಗಡಿಯಿಂದ ಹಿಡಿದು ಹೋಟೆಲ್ವರೆಗೂ, ಬೇಕರಿವರೆಗೂ,
ಹ್ಞೂ
ಸಣ್ಣ ಪುಟ್ಟ ಎಳ್ನೀರು ಮಾರೋರಿಂದ ಜ್ಯೂಸ್ ಮಾರೋರಿಂದ ಹಿಡಿದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಮುಳಬಾಗಿಲು ಪ್ರಸಿದ್ಧಿ ರಾಷ್ಟ್ರ ಮಟ್ಟದಿಂದ ರಾಜ್ಯ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ಕೂಡ ಬೆಳೆಯುತ್ತೆ. ಹಾಗಾಗಿ ಇದು ಒಳ್ಳೆ ಬೆಳವಣಿಗೆ, ಸ್ವಾಗತಾರ್ಹ ಅಂತ ನಾನು ಹೇಳ್ತೀನಿ.
ಶಾಸಕರಿಗೆ ಏನು ಹೇಳ್ತೀರಾ, ಇಂಥ ಕಾರ್ಯಗಳು ಇನ್ನೂ ಏನೇನು ನಡಿಬೇಕು ಅಂತೀರಾ ಮುಳಬಾಗಲಲ್ಲಿ?
ಇನ್ನೂ ಅತಿ ಹೆಚ್ಚು ಹೆಚ್ಚು ನಡಿಬೇಕಾಗತ್ತೆ. ಈಗ ಶಾಸಕರು ತಗೊಂಡಾಗ ಈ ಮುಳಬಾಗಿಲಲ್ಲಿ ಟಾಯ್ಲೆಟ್ ಬಹಳ ಪ್ರಾಬ್ಲಮ್ ಇದೆ ಅಂತ ಹೇಳಿ ನಾವು ಒಂದ್ಸಲ ಮಾತಾಡಿದಾಗ ಬಹಳ ಚೆನ್ನಾಗಿ ಸ್ಪಂದಿಸಿದ್ರು.
ಹಾಂ, ಅವ್ರು ಹೇಳಿದರು.
ಈಗ ಪ್ರವಾಸೋದ್ಯಮ ಜೊತೆಗೆ ಬಹಳ ಏನು ಹೆಣ್ಮಕ್ಳು ಬರ್ತಾರೆ, ಹಳ್ಳಿಗಳಿಂದ ಜನ ಬರ್ತಾರೆ, ಪ್ರವಾಸೋದ್ಯಮ ಬರ್ತಾರೆ.
ಹಾಂ
ನಗರದಲ್ಲಿ ಅದೊಂದು ವ್ಯವಸ್ಥೆ ಆಗ್ಲೇಬೇಕಾಗಿದೆ ಇವತ್ತು ತುರ್ತಾಗಿ.
ಹ್ಞೂ ಹ್ಞೂ
ಬಹಳ ಪೇಚಿಗೆ ಸಿಲುಕುವಂತ ಕೆಲಸ ಅದು.
ಹ್ಞೂ ಅಂದರೆ ಅವ್ರು ಹೇಳೋ ಪ್ರಕಾರ, ಹರಿಯಾಣ ಹರಿಯಾಣ ಅವ್ರು ಹೇಳೋ ಪ್ರಕಾರ ಒಂದು ಪಿಂಕ್ ಟಾಯ್ಲೆಟ್ ಅಂದರೆ ಹೆಣ್ಣು ಮಕ್ಕಳಿಗೆ ಅಂತದು.
ಜನಗಳು ಬಂದಾಗ ಬಹಳ ಒದ್ದಾಡೋದನ್ನ ನಾವು ನೋಡಿದೀವಿ. ಶಾಸಕರು ಈ ಕೂಡಲೇ
ಈಗ ಬಸ್ ಸ್ಟ್ಯಾಂಡಿಗೆ ಬರ್ತಾರೆ, ಎಲ್ಲೋ ಒಂದು ಕಡೆ ವಿಶ್ರಾಂತಿ ತೊಗೊಳಕ್ಕಾಗಲ್ಲ, ಮಗುಗೆ ಒಂದು ಹಾಲು ಕುಡಿಸೋ ಇದಕ್ಕೆ ಒಂದು ಇದಾಗುತ್ತೆ, ಗೌಜ ಇದಾಗುತ್ತೆ.
ಹೌದು
ಅದರಿಂದ ಒಂಥರ ಪಿಂಕ್ ಶೌಚಾಲಯ ಮತ್ತು ಅವ್ರಿಗೆ ಒಂದು ವಿಶ್ರಾಂತಿ ಕೊಡುವ ಸ್ಥಳ ಅಂತ ಒಂದು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ಹೌದು ಹೌದು ಖಂಡಿತ ಶಾಸಕರ ನಿರ್ಧಾರ ಬಹಳ ಒಳ್ಳೇದು, ಒಳ್ಳೆ ದೊಡ್ಡ ಆಲೋಚನೆ ಅದು.
ಹ್ಞೂ
ಈಗ ನಮ್ಮ ನಮ್ಮ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಆಗ್ತಾ ಇದ್ದಂಗೆ ಮೊದಲು ಆದ್ಯತೆ ಕೊಟ್ಟಿದ್ದು ಶೌಚಾಲಯಕ್ಕೆ.
ಹೌದೌದು.
ಅದು ನೋಡೋದಕ್ಕೆ ಕೆಲಸ ಚಿಕ್ಕದಾದ್ರೂ ಕೂಡ ದೇಶದ ಆರೋಗ್ಯ ದೃಷ್ಟಿಯಿಂದ ನಮ್ಮ ಸ್ವಾಭಿಮಾನಿ ಹೆಣ್ಮಕ್ಳಿಗೆ ಬಹಳ ಖುಷಿ ಕೊಡುವಂತ ಕೆಲಸ ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ರೋಡ್ ಸೈಡ್ ಹೋಗ್ತಾ ಇದ್ರು. ಹಾಗಾಗಿ ಪ್ರವಾಸಿಗರಿಗೆ ಇವತ್ತು ಏನು ಪಿಂಕ್ ಇದು ಅಂತ ಹೇಳ್ಬಿಟ್ಟು ನೀವೇನ್ ಹೇಳಿದ್ರಿ, ಶಾಸಕರ ಆಲೋಚನೆ ಅದು ನಿಜವಾಗ್ಲೂ ಸ್ವಾಗತಾರ್ಹ, ಬಹಳ ಒಳ್ಳೆ ಬೆಳವಣಿಗೆ.
ಹ್ಞೂ ಹ್ಞೂ
ಅದು ಕಾರ್ಯರೂಪಕ್ಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸ್ತಾ ಇದ್ದೀವಿ.
ಸರ್ ಶಂಕರ್ ಕೇಸರಿಯಣ್ಣ ನಮಸ್ತೆ.
ಹಾ ನಮಸ್ತೆ ಚಲಪತಿ ಅವ್ರೆ, ಹೇಳಪ್ಪ.
ಈಗ ಮುಳಬಾಲ್ನಲ್ಲಿ ಶಾಸಕರು ಒಂದು ಅಭಿವೃದ್ಧಿ ಕಾರ್ಯ, ನಗರಕ್ಕೆ ಒಂದು ಹಂದ ತರೋದಕ್ಕೆ ಒಂದು ಅಭಿವೃದ್ಧಿ ಕಾರ್ಯ ಮಾಡ್ತಿದ್ದಾರೆ.
ಹಾ
ಏನೋ ಒಂದು ಬೈಪಾಸಲ್ಲಿ ಮುಳಬಾಗಿಲು ನಗರಕ್ಕೆ ಸುಸ್ವಾಗತ, ದೇವಾಲಯಗಳ ಬೀಡು ಮುಳಬಾಗಿಲು ನಗರಕ್ಕೆ ಸುಸ್ವಾಗತ ಅಂತ ಸ್ವಾಗತದ ಕಮಾನುಗಳನ್ನು ಹಾಕ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ತಿಳಿಸಿನ.
ಹಾ ಈಗ ಮುಳಬಾಗಿಲು ಇತಿಹಾಸ ತುಂಬಾ ದೊಡ್ಡ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥ ಒಂದು ಮುಳಬಾಗಿಲು ಊರು ಅದು. ಅದ್ರ ಬಗ್ಗೆ ಇಷ್ಟು ದಿವಸ ಪ್ರವಾಸೋದ್ಯಮ ಇಲಾಖೆಯವರಾಗ್ಲಿ ಬೇರೆಯವರಾಗ್ಲಿ ಕಣ್ಣಾಯಿಸ್ತಿಲ್ಲ. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ಅವರು ಈ ಬಗ್ಗೆ ಕಣ್ಣಾಯಿಸಿ ಅವ್ರದೇ ಒಂದು ರೀತಿಯ ಒಂದು ವಿಭಿನ್ನ ದೃಷ್ಟಿಕೋನದಿಂದ ನೋಡ್ತಾ ಇರೋದು ಸ್ವಾಗತಾರ್ಹ. ಮುಳಬಾಗಿಲು ಇತಿಹಾಸವನ್ನ ಎತ್ತಿಡಿಯುವಂತ ಒಂದು ಸ್ತಬ್ಧ ಚಿತ್ರಗಳಲ್ಲಿ ಅನಾವರಣ ಆದ್ರೆ ಇನ್ನೂ ಹೆಚ್ಚಿನ ಉಪ ಉಪಯೋಗ ಆಗತ್ತೆ ಅಂತ ನನ್ನ ಅನಿಸಿಕೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.